12ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆಯನ್ನು ಹೊಡೆದೋಡಿಸಿ ಸರ್ವ ಜನರನ್ನು ಸಮಾನಾಗಿ ಕಾಣ್ತಕ್ಕಂಥ ಉದ್ದೇಶಗಳನ್ನಿಟ್ಟುಕೊಂಡು ಸಮಾಜವನ್ನು ಕಟ್ಟತಕ್ಕಂಥ ಬಸವಣ್ಣನವರು, ಅಂತಹ ಮಹಾನಾಯಕನಿಗೆ ನಮ್ಮ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯಜಿಯವರು ಅವರಿಗೆ ಸಾಂಸ್ಕೃತಿಕ ನಾಯಕ ಅಂತಕ್ಕಂಥ ಪಟ್ಟನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು ನಡೆದು ಬಂದ ದಾರಿ ಹಾಗೂ ಜನತೆಗೆ ಮಾಡತಕ್ಕಂಥ ಹಲವಾರು ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸಿ ಅನುಭವ ಮಂಟಪವನ್ನು ಮಾಡ್ತಾರೆ. ಅಂತ ಮಹಾನಾಯಕನ ಬಸವಾದಿ ಶರಣರ ವೈಭವ ಎಂದು ಬಹುದೊಡ್ಡ ಸಾಂಸ್ಕೃತಿಕ ಉತ್ಸವವನ್ನು ನಾವು ಮಾಡಬೇಕು ಅಂತೇಳಿ ಸರ್ಕಾರ ತೀರ್ಮಾನಿಸಿದೆ. ಕೂಡಲ ಸಂಗಮದಲ್ಲಿ ಏಪ್ರಿಲ್ 29 ಹಾಗೂ 30ರಂದು ಜರುಗಲಿರುವ ಈ ಸಾಂಸ್ಕೃತಿಕ ಉತ್ಸವಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು ಬರಲಿದ್ದಾರೆ. ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, 12ನೇ ಶತಮಾನದಲ್ಲಿಯೇ ಇಂಥ ಮಹಾಕ್ರಾಂತಿ ಮಾಡಿದ ಬಸವಣ್ಣವರಿಗೆ ಸಾಂಸ್ಕೃತಿಕ ನಾಯಕನ ಒಂದು ಉತ್ಸವದಲ್ಲಿ ತಾವು ಭಾಗಿಯಾಗಬೇಕು. ಸರ್ಕಾರ ಈ ಉತ್ಸವದಲ್ಲಿ ಹಲವಾರು ವಿಚಾರಗಳನ್ನು ಹೇಳಲಿಕ್ಕೆ ಪ್ರಯತ್ನಿಸ್ತಕ್ಕಂಥದ್ದು ಹಾಗೂ ಅವರ ಉತ್ಸವವನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಸರ್ಕಾರ ಮಾಡಿದೆ. ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ, ಬನ್ನಿ, ಈ ಉತ್ಸವದಲ್ಲಿ ಭಾಗಿಯಾಗಿ ಬಸವಣ್ಣನ ಈ ಉತ್ಸವಕ್ಕೆ ಮೆರುಗು ತರಬೇಕಂತ ತಮ್ಮೆಲ್ಲರಲ್ಲಿ ನಾವು.